ಪರಗತಿಗಿದು ನಿರ್ಧಾರ ನೋಡೋ ಹರಿಭಜನೆ ಮಾಡೋ ನಿರಂತರ ಕಾರ್ಯಕ್ರಮಕ್ಕೆ ಇವತ್ತು ಇವರು ನಮಗೆ ಎಲ್ರಿಗೂ ಪರಿಚಯ ಇರುವಂಥ ಅಂಥವರು ಗಾಯತ್ರಿ ದೇವಿಯವರು. ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಇವತ್ತು ಒಂದು ಮುರಳೀನಾದವನ್ನು ಕೇಳಿಸ್ತಾ ಇದ್ದಾರೆ. ಅಂದರೆ ಕೃಷ್ಣನ ಒಂದು ಇದನ್ನು ಭಕ್ತಿಗೀತೆಯನ್ನು ಅವರು, ಅದು ಯಾವ ಅಂಕಿತದ್ದು ಅಂತ ದಯವಿಟ್ಟು ಹೇಳಿ.
ಹರೇ ಶ್ರೀನಿವಾಸ.
ಹಾಂ,
ವಿದ್ಯಾಪ್ರಸನ್ನ ತೀರ್ಥರು ಹೇಳಿರುವಂಥ, ರಚನೆ ಮಾಡಿರುವಂಥ ಮುರಳಿಯ ನಾದವ ಕೇಳಿ.
ಹಾಂ, ಕೇಳಿ.
ವಿದ್ಯಾಪ್ರಸನ್ನ ತೀರ್ಥರು.
ಕೇಳ್ತೀವಿ, ಹೇಳಿ.
ಮುರಳಿಯ ನಾದವ ಕೇಳಿ ಬನ್ನಿ, ಮುರಳಿಯ ನಾದವ ಕೇಳಿ. ಮಧುರಾನಾಥನು ಮುರಳಿಯನೂದಲು, ಮಧುರಾನಾಥನು ಮುರಳಿಯನೂದಲು, ಸುರಿವುದಾನಂದ ಜಲ ನಯನದಲ್ಲಿ, ಸುರಿವುದಾನಂದ ಜಲ. ಬನ್ನಿ ಮುರಳಿಯ ನಾದವ ಕೇಳಿ. ಕಂಗೊಳಿಸುತ್ತೀರೆ ಕಂಗೊಳಿಸುವ ಬೆಳದಿಂಗಳ ಸೊಬಗಿಲಿ, ತಂಗಾಳಿಯ ಸುಖದಿ ಶ್ರೀರಂಗನ. ಕಂಗೊಳಿಸುವ ಬೆಳದಿಂಗಳ ಸೊಬಗಿಲಿ, ತಂಗಾಳಿಯ ಸುಖದಿ ಶ್ರೀರಂಗನ. ಶ್ಯಾಮಲಾಂಗನು ತನ್ನ ಕೋಮಲ ಕರದಲ್ಲಿ, ಶ್ಯಾಮಲಾಂಗನು ತನ್ನ ಕೋಮಲ ಕರದಲ್ಲಿ, ಆ ಮುರಳಿಯ ಪಿಡಿಯೇ ಹೃದಯದಲ್ಲಿ ಸಂತಸ ತುಂಬುವುದು. ಬನ್ನಿ ಮುರಳಿಯ ನಾದವ ಕೇಳಿ. ಪಂಚಬಾಣನ ಪಿತ ಮುರಳಿಯ ಮಧುರಸ, ಪಂಚವೇ ಮಗೆ ರೋಮಾಂಚವಾಗುವುದು. ಪಂಚಬಾಣನ ಪಿತ ಮುರಳಿಯ ಮಧುರಸ, ಪಂಚವೇ ಮಗೆ ರೋಮಾಂಚವಾಗುವುದು. ರಜನೀಕಾಂತನ ಕುಲದಲ್ಲಿ ಜನಿಸಿ, ಆ ರಜನೀಕಾಂತನ ಕುಲದಲ್ಲಿ ಜನಿಸಿ, ರಜ ಜನಗಳಿಗಧಿಕ ಪ್ರಸನ್ನನ ಮುರಳಿಯ ನಾದವ ಕೇಳಿ, ಬನ್ನಿ ಮುರಳಿಯ ನಾದವ ಕೇಳಿ. ಮಧುರಾನಾಥನು ಮುರಳಿಯನೂದಲು ಸುರಿವುದಾನಂದ ಜಲ, ನಯನದಲ್ಲಿ ಸುರಿವುದಾನಂದ ಜಲ.
ಹರೇ ಶ್ರೀನಿವಾಸ.
ಬನ್ನಿ ಮುರಳಿಯ ನಾದವ ಕೇಳಿ.
ಖಂಡಿತ ಕೇಳ್ತೀವಿ.
ನಮಸ್ಕಾರ.
ಈಗ ಸುರಿಯುವುದು ಆನಂದ ಜಲ ಅಂತ ಹೇಳಿದ್ರಿ, ಕಣ್ಣಿನಿಂದ ಬರುವ ಆನಂದ ಬಾಷ್ಪ, ಅದಕ್ಕೆ ಆನಂದ ಜಲ ಅಂತ ಯಾವ ಒಂದು ಇದರಿಂದ ಕೊಟ್ಟರು ಅಂತ ನಿಮ್ಮ ಭಾವನೆ?
ಹ್ಞೂ ಹ್ಞೂ ಹ್ಞೂ. ಆನಂದ ಜಲ ಅಂತಂದರೆ ಆ ಪರಮಾತ್ಮನ ಸ್ಮರಣೆ ಮಾಡಿದಾಗ ಏಕಾಂತ ಈ ಭಕ್ತರು ಆ ಭಕ್ತಿ ಹೆಚ್ಚಾಗಿ ಆನಂದ ಬಾಷ್ಪ ಈ ಕಣ್ಣಿನ ಕೊನೆಯಿಂದ ಬರುತ್ತೆ.
ಹ್ಮ್ ಹ್ಮ್ ಹೌದು.
ಆನಂದ ಜಲ ಅಂತ ಹೇಳಿದರೆ ಅಲ್ಲಿ ನಾವು
ಮತ್ತೆ ಪವಿತ್ರವಾದ ನೀರು, ಜಲ ಅನ್ಕೋಬಹುದು ಅಲ್ವಾ?
ಪವಿತ್ರವಾದ ನೀರು, ಹೌದು ಅನ್ಕೋಬೋದು. ಹ್ಞೂ ಹ್ಞೂ.
ಆ ರೀತಿ ಏನಂದ್ರೆ ಮುರಳಿ ನಾದವನ್ನು ಬಹಳ ಒಂದು ಚೆನ್ನಾಗಿ ಆನಂದ
ಆನಂದ ಬಾಷ್ಪ.
ಆನಂದ ಬಾಷ್ಪ
ಬಾಷ್ಪ, ಆನಂದ ಬಾಷ್ಪ ಅಂತ ಹೇಳೋದಲ್ಲ, ಆನಂದ ಜಲ ಅಂತ ಒಂದು ಇದನ್ನು ತಗೊಂಡ್ರಿ ಇಲ್ಲಿ ಅಲ್ವಾ? ಅಂದ್ರೆ ಕೃಷ್ಣನ ಒಂದು ಇದನ್ನ ಅಲ್ಲಿ ಮನೋಹರವಾಗಿ ಪರಮಾತ್ಮ ಏನು ಮುರಳಿ ನಾದವನ್ನು ಮಾಡುವಾಗ ಯಾವ ರೀತಿ ಅಲ್ಲಿ ಗೋಪಿಕಾ ಸ್ತ್ರೀಯರಾಗಲಿ ಪಶುಗಳಾಗಲಿ ಅವು ಕೂಡ ತಲೆ ಹಾಕ್ತಿದ್ವಂತೆ, ಎಲ್ಲ ಮೆಲುಕು ತಿನ್ನ ನಿಲ್ಲಿಸ್ಬಿಡ್ತವೆ.
ಸುರಿವುದಾನಂದ ಜಲ. ಹ್ಞೂ. ಮೆಲುಕು ಹಾಕ್ತಾರೇ ನಿಲ್ಲಿಸ್ಬಿಟ್ವಂತೆ. ಯಮುನೆ ಹರಿದಳಂತೆ ಶಾಂತವಾಗಿ.
ಮಗು ಹಾಲು ಕುಡಿಯೋದನ್ನ ನಿಲ್ಲಿಸ್ಬಿಡುತ್ತೆ, ಕರು ಹಾಲು ಕುಡಿಯೋದನ್ನ ನಿಲ್ಲಿಸ್ಬಿಡುತ್ತೆ.
Stand still.
ಅಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ ಒಂಥರ ತಟಸ್ಥ,
Pause.
ಹ್ಞೂ
ಅದನ್ನ ಕೇಳೋಣ ಅಂತ
Stand still.
ಹ್ಞೂ.
ಅಷ್ಟು ಮುರಳಿನಾದದ್ದು ಹೇಳ್ತಾರೆ.
ಶಾಂತಗೊಳಿಸ್ತಾರೆ.
ಹೇಳಿದ್ರಿ, ತುಂಬ ಸಂತೋಷ. ತಮಗೆ ಒಂದು ನಮ್ಮ ವಿದ್ಯಾಲಯದಿಂದ ಧನ್ಯವಾದಗಳು. ಕೊಳಲನುದುವದು ಬಲು ಚಂದ, ಕೊಳಲನುದುತ್ತ ಬಂದ ಗೋಪಿಯ ಕಂದ. ಕೊಳಲನುದುವದು ಬಲು ಚಂದ, ಕೊಳಲನುದುತ್ತ ಬಂದ.